ಮದ್ದೂರು ಗಲಭೆ ವಿರೋಧಿಸಿ ಶಿವಮೊಗ್ಗದಲ್ಲಿ ಪ್ರತಿಭಟನೆಯನ್ನ ನಡೆಸಲಾಯಿತು. ಇನ್ನು ಪ್ರತಿಭಟನೆಯನ್ನ ರಾಷ್ಟ್ರಭಕ್ತರ ಬಳಗದ ವತಿಯಿಂದ ನಡೆಸಲಾಗಿದ್ದು, ಶಿವಮೊಗ್ಗದ ಡಿಸಿ ಕಚೇರಿ ಮುಂಭಾಗ ಪ್ರತಿಭಟನೆಯನ್ನು ನಡೆಸಲಾಯಿತು. ಮಾಜಿ ಉಪಮುಖ್ಯಮಂತ್ರಿ ಕೆಎಸ್ ಈಶ್ವರಪ್ಪ ನೇತೃತ್ವದಲ್ಲಿ ಪ್ರತಿಭಟನೆಯನ್ನು ನಡೆಸಲಾಯಿತು. ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರ ಎಂದು ಘೋಷಣೆಯನ್ನ ಕೂಗಲಾಯಿತು. ಮದ್ದೂರು ಗಲಭೆ ಪರೋಕ್ಷವಾಗಿ ಕಾಂಗ್ರೆಸ್ ಸರ್ಕಾರವೇ ನೇರ ಹೊಣೆ ಎಂದು ಆರೋಪಿಸಿದರು. ಇನ್ನು ಹಿಂದೂ ಮೇಲೆ ದೌರ್ಜನ್ಯ ನಡೆಸಲಾಗ್ತಾ ಇದೆ ಎಂದು ದೂರಲಾಯಿತು. ಮುಂದಿನ ಜನ್ಮದಲ್ಲಿ ಮುಸ್ಲಿಮನಾಗಿ ಹುಟ್ಟುತ್ತೇನೆ ಎಂದು ಹೇಳಿರುವ ಶಾಸಕ ಬಿಕೆ ಸಂಗಮೇಶ್ವರ್ ವಿರುದ್ಧವೂ ಆಕ್ರೋಶವನ್ನ ವ್ಯಕ್ತಪಡಿಸಲಾಯಿತು. ಸಂಗಣ್ಣ, ನಿಮಗೆ ಮುಂದಿನ ಜನ್ಮ ಬೇಡ, ಈಗಲೇ ಮುಸ್ಲಿಂ ಧರ್ಮಕ್ಕೆ ಸೇರಿ ಮುಂಜಿ ಮಾಡಿಸಿಕೊಳ್ಳಿ ಎಂದು ಆಗ್ರಹಿಸಲಾಯಿತು. ಶಾಸಕ ಸಂಗಣ್ಣ ಮುಂದಿನ ಜನ್ಮದಲ್ಲಿ ಮಂಗಣ್ಣ ಆಗಿಯೂ ಹುಟ್ಟಲ್ಲ, ಇದೇ ಜನ್ಮದಲ್ಲಿ ನೀವು ಮುಸ್ಲಿಮರಾಗ್ಬಿಡಿ, ಇದೇ ಬರುವ ಶುಕ್ರವಾರ ಬನ್ನಿ, ನಿಮಗೆ ಮುಂಜಿ ಮಾಡಿಸುತ್ತೇವೆ ಅಂತ ಹೇಳಿದ್ರು. Royal Collection mega offer alert. Buy products worth rupees two thousand nine hundred ninety-nine. Get a stylish watch worth rupees three hundred ninety-nine free. All types of caps, watches, belts, sunglasses, leather wallet, woolen caps. Our collection included trendy sunglasses, stylish caps, premium leather belt, smart leather wallets, branded watch, woolen caps. Visit us at City Center, Nehru Road, Shimoga. Contact us double seven six zero seven three four one seven one.
ಈ ದೇಶದ ಮಣ್ಣಲ್ಲಿ ಹುಟ್ಟಿ, ಈ ದೇಶದ ನೀರನ್ನು ಕುಡಿದು, ಈ ದೇಶದ ಗಾಳಿ ಕುಡಿದು ನಮ್ಮೆಲ್ಲ ಹಿಂದೂ ಬಾಂಧವರ ಜೊತೆ ಜೊತೆಗೆ ಮುಸಲ್ಮಾನ ಯುವಕರು ಕೂಡ ಹುಟ್ಟಿದ್ದಾರೆ. ಆ ಎಲ್ಲ ತಾಯಂದ್ರಿಗೆ ನಾವೆಲ್ಲರೂ ಮುತ್ತೈದೆಯರು ಅನ್ಬೇಕಾ ಅಥವಾ ಬೇರೆ ಏನಾದ್ರು ಹೇಳ್ಬೇಕಾ? ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ಭದ್ರಾವತಿಯಲ್ಲಿ ಮೊನ್ನೆ ಈದ್ ಈದ್ ಮಿಲಾದ್ ಸಂದರ್ಭದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅನ್ನಂತ ಘೋಷಣೆ ಕೂಗಿರ್ತಕ್ಕಂತ ಆ ಎಲ್ಲ ಮುಸಲ್ಮಾನ್ ಗೂಂಡಾಗಳಿಗೆ ನಾನು ಮಾನ್ಯ ಸಿದ್ದರಾಮಯ್ಯನವರಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೊಂತ ಇದ್ದೀನಿ, ತಕ್ಷಣ ಎಲ್ಲ ಮುಸಲ್ಮಾನ್ ಗೂಂಡಾಗಳಿಗೆ ಪಾಕಿಸ್ತಾನ ಗಡಿಪಾರ್ ಮಾಡ್ಬೇಕು ಅಂತ ನಾನು ಈ ಒಂದು ಸಂದರ್ಭದಲ್ಲಿ ಕೇಳ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೇನೆ.
ಇಲ್ಲಿಯ ಅನ್ನ ತಿಂದು ಇಲ್ಲಿಯ ಗಾಳಿ ಕುಡಿದು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಆ ಒಂದು ರಾಕ್ಷಸ ಕೃತ್ಯದ ಮುಸಲ್ಮಾನ್ ಗುಂಡಗಳು ಯಾವುದೇ ಕಾರಣಕ್ಕೂ ಇದನ್ನ ಭಾರತ ತಾಯಿಗ ಮಕ್ಕಳಾಗ್ಲಿಕ್ಕೆ ಸಾಧ್ಯನೇ ಇಲ್ಲ. ತಕ್ಷಣ ಭಾರತ ಬಿಟ್ಟು ಪಾಕಿಸ್ತಾನಕ್ಕೆ ತೊಲಗಬೇಕು ಅಂತ ಮತ್ತೊಮ್ಮೆ ಅವರಿಗೆ ಕೇಳ್ತಾ, ಮದ್ದೂರಿನಲ್ಲಿ ಆದಂತ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಹಿಂದೂಗಳು ಯಾವತ್ತಿದ್ರು ಕೂಡ ನೇರ ನೇರವಾಗಿ ನಾವೆಲ್ಲರೂ ಕೂಡ ಯುದ್ಧ ಮಾಡೋಂಥವ್ರು. ಸ್ನೇಹಕ್ಕೂ ಬದ್ಧ, ಸಮರಕ್ಕೂ ಸಿದ್ಧ. ಒಂದು ಗಣೇಶನ ಮೆರವಣಿಗೆ ಬರಂತ ಸಂದರ್ಭದಲ್ಲಿ ಲೈಟ್ ಆಫ್ ಮಾಡ್ಬಿಟ್ಟು ಮಸೀದಿಯಿಂದ ಕಲ್ಲೆಸಿತೀರಲ್ಲ, ನಿಮ್ಮನ್ನ ಮನುಷ್ಯ ಅನ್ಬೇಕು ಅಥವಾ ಏನ್ ಹೇಳ್ಬೇಕು? ಈ ಒಂದು ಹೇಡಿ ಕೃತ್ಯ ಇರೋದು ಮುಸಲ್ಮಾನರಲ್ವಿನ ಯಾವೊಬ್ಬ ಹಿಂದೂಗಳಲ್ಲೂ ಬರಕ್ ಸಾಧ್ಯನೇ ಇಲ್ಲ ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಿ ಬಯಸ್ತಾ ಇದ್ದೀನಿ ಬಂಧುಗಳೇ. ನಾನು ಪೊಲೀಸಿನ ಅಧಿಕಾರಿಗಳು ಕೂಡ ನಾನು ಕೇಳ್ಕೊಳಕ್ ಇಷ್ಟೇನೆ, ಎಷ್ಟು ಜನದ ವಿರುದ್ಧ ಎಫ್ I R ಹಾಕಿದಿರಿ? ನಿನ್ನೆ ಅಲ್ಲ ಮೊನ್ನೆ ಮಂಡ್ಯದ ನನ್ನ ಹಿಂದೂಗಳ ಸಹೋದರರು ಒಂದು ಪಾಕಿಸ್ತಾನ ಧ್ವಜನ ಹರಿದಾಕಿ ಕೇಸರಿ ಧ್ವಜ ಹಾಕಿದಿರಿ. ನಿಮ್ಮೆಲ್ಲರೂ ಕೂಡ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಇದು ಹಿಂದೂಗಳ ಯುವಕರ ತಾಕತ್ತು. ಮಸೀದಿಯಲ್ಲಿ ಕುತ್ಕೊಂಡು ಕಲ್ಲೆಸೆಯೋದಲ್ಲ, ಮಸೀದಿಯಲ್ಲಿ ಇನ್ನೇನೇನ್ ಮಾರಕಾಸ್ತ್ರಗಳು ಇಟ್ಕೊಂಡಿದ್ರು ಗೊತ್ತಿಲ್ಲ. ಬರ್ತೀರಾ ನೇರವಾಗಿ ಬರ್ರಿ, ಹಿಂದ್ಗಡೆಯಿಂದ ಚೂರಿ ಹಾಕೋರು ಯಾರು ಕೂಡ ಮನುಷ್ಯರು ಹುಟ್ಟಿದಾರೆ ಅಂತ ಹೇಳಲ್ಲ. ಒಬ್ಳು ಹೆಣ್ಮಗಳಿಗೆ ಮಂಡ್ಯದಲ್ಲಿ ಲಾಠಿ ಚಾರ್ಜ್ ಮಾಡಿದ್ದಾರೆ. ಸಿದ್ದರಾಮಯ್ಯನವರೇ, ನಿಮಗೂ ಕೂಡ ಮನೆಯಲ್ಲಿ ಮೊಮ್ಮಗಳಿದ್ದಾಳೆ. ಅದೇ ನಿಮ್ಮ ಮೊಮ್ಮಗಳಿಗೆ ಬೀದಿಯಲ್ಲಿ ಇಡ್ಸ್ಕೊಂಡು ಯಾರಾದ್ರೂ ಹೊಡೆದಿದ್ದಿದ್ರೆ ನೀವು ಸುಮ್ಮನಿರ್ತಿದ್ರ? ಆ ಹೆಣ್ಮಗಳಿಗೆ ಹೊಡೆದಂತ ಪೊಲೀಸಿನ ಅಧಿಕಾರಿಗೆ ಈ ಕ್ಷಣದವರೆಗೂ ಕೂಡ ಸಸ್ಪೆಂಡ್ ಮಾಡಿಲ್ಲ. ನೂರಾರು ಯುವಕರು ಹಿಂದೂ ಯುವಕರಿಗೆ ಹೊಡೆದ್ರು. ಆ ಒಂದು ಗಲಭೆಯಲ್ಲಿ ತಲೆಯ ಬುರುಡೆ ಎಲ್ಲ ಬಿಚ್ಕೊಂಡು ಹೋಗಿದೆ. ಯಾವೊಬ್ಬ ಕಾಂಗ್ರೆಸ್ಸಿನ ಮಂತ್ರಿ ಇರ್ಬೋದು, ಶಾಸಕ ಇರ್ಬೋದು, ಒಬ್ಬರಾದ್ರೂ ನೀವು ಆ ಹಿಂದೂ ಯುವಕರನ್ನ ನೋಡ್ಲಿಕ್ಕೆ ಆಸ್ಪತ್ರೆಗೆ ಹೋಗ್ ಬಂದ್ರ? ನಿಮ್ಗೆ ಯಾರಿಗೂ ಕೂಡ ಕರಳಿಲ್ವಾ? ಮುಸಲ್ಮಾನರು ಯಾರಿಗಾದ್ರೂ ಹೊಡೆತ ಬಿದ್ದಿತ್ತು ಅಂದ್ರೆ ತಕ್ಷಣ ಹೋಗಿ ಅವ್ರಿಗೆ ಸಾಂತ್ವನ ಹೇಳಿ ಐದು ಲಕ್ಷ ಹತ್ತು ಲಕ್ಷ ಘೋಷಣೆ ಮಾಡಿ ನಿಮ್ಮ ಋಣನ ನೀವು ಸಂದಾಯ ಮಾಡಿ ಬರ್ತಿದ್ರಿ. ಯಾಕೆ? ಮುಂದಿನ ಸಲ ಮತ್ತೊಮ್ಮೆ ನೀವು ಅಧಿಕಾರಕ್ಕೆ ಬರ್ಬೇಕು. ನಾನು ಈ ಒಂದು ಸಂದರ್ಭದಲ್ಲಿ ಹೇಳಿ ಬಯಸ್ತಾ ಇದ್ದೀನಿ, ಸಿದ್ದರಾಮಯ್ಯನವರೇ, ನೀವು ಅಧಿಕಾರ ಬರ್ಲಿಕ್ಕೆ ಮುಸಲ್ಮಾನರು ಮಾತ್ರ ನಿಮಗೆ ಓಟ್ ಹಾಕಿಲ್ಲ. ಹಿಂದುಳಿದ ದಲಿತ ಕುರುಬ ಪ್ರತಿಯೊಬ್ಬ ಸಮಾಜದ ಹಿಂದೂ ಬಾಂಧವರು ಕೂಡ ನೀವು ಮುಖ್ಯಮಂತ್ರಿ ಆಗ್ಬೇಕಂತ ಓಟ್ ಹಾಕಿ ನಿಮಗೆ ಕೆಲ್ಸ ಕೊಟ್ಟಿರೋದು. ಯಾವ ಒಬ್ಬ ಹಿಂದೂ ಬಾಂಧವರಿಗೂ ಕೂಡ ಅನ್ಯಾಯ ಆಗದ ರೀತಿಯಲ್ಲಿ ಯಾರ್ಯಾರಿಗೆ ಹೊಡೆತ ಬಿದ್ದಿದೆ, ಯಾವ ಮುಸಲ್ಮಾನರು ಆ ಹಿಂದೂ ಬಾಂಧವರಿಗೆ ಹೊಡೆದಿದ್ದಾರೆ, ಅವರನ್ನ ತಕ್ಷಣ ಅರೆಸ್ಟ್ ಮಾಡ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ನಾನು ಹೇಳಿಕ್ ಬಯಸ್ತಾ ಇದ್ದೀನಿ ಬಂಧುಗಳೇ. ಇದ್ರ ಜೊತೆಗೆ ಮೊನ್ನೆ ಈದ್ಗಾ ಈದ್ ಮಿಲಾದ್ ಸಂದರ್ಭದಲ್ಲಿ ಭದ್ರಾವತಿಯ ಶಾಸಕರು ಒಂದ್ ಮಾತು ಹೇಳಿದ್ದಾರೆ, ಮುಂದಿನ ಜನ್ಮ ಅಂತಿದ್ರೆ ನಾನು ಮುಸಲ್ಮಾನನಾಗಿ ಹುಟ್ಟಬೇಕು. ಸಂಗಣ್ಣ, ಮುಂದಿನ ಜನ್ಮದಲ್ಲಿ ನೀನ್ ಮಂಗಣ್ಣನೂ ಆಗಲ್ಲ, ಮಂಗಣ್ಣ ಆಗು ನೀನು ಹುಟ್ಟಲ್ಲ ಮುಂದಿನ ಜನ್ಮದಲ್ಲಿ. ಹಿಂದೂಗಳು ಯಾವತ್ತೂ ಕೂಡ ಶ್ರೇಷ್ಠವಾದಂತ ಧರ್ಮ ಹಿಂದೂ ಧರ್ಮದಲ್ಲಿ ಹುಟ್ಟಿದ್ಯಾ, ಮುಂದಿನ ಧರ್ಮದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಮಂಗಣ್ಣ ಹುಟ್ಟಲ್ಲ. ಯಾಕಂದ್ರೆ ಅದನ್ನು ಕೂಡ ಆಂಜನೇಯ ಅಂತ ಪ್ರೀತಿ ಮಾಡಂತ ಸಮಾಜ ಅದು ಹಿಂದೂ ಸಮಾಜ ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಿ ಬಯಸ್ತಾ ಇದ್ದೀನಿ ಬಂದ್ರೆ, ಮುಂದಿನ ಜನ್ಮದಲ್ಲಿ ಹುಟ್ಟಂತ ಸಂದರ್ಭ ಮುಸಲ್ಮಾನರಾಗ್ತೀನಿ ಅಂತ ಮಗನ್ ಪಕ್ಕದಲ್ಲಿ ಕೂರ್ಸ್ಕೊಂಡು ಹೇಳಿದ್ದಾರೆ. ಮುಂದಿನ ಜನ್ಮ ಯಾಕ್ ಬೇಕು? ಮುಂದಿನ ಜನ್ಮ ಯಾಕ್ ಬೇಕು? ಇದೇ ಜನ್ಮದಲ್ಲಿ ಬನ್ನಿ, ನಾವೇ ಎಲ್ಲ ಸೇರ್ಕೊಂಡು ಮುಂಜಿ ಮಾಡ್ತೀವಿ. ಈ ಶುಕ್ರವಾರ ಬರ್ರಿ, ನಿಮಗೆ ನಾವು ಮುಂಜಿ ಮಾಡಿ ಈಗಲೇ ನಿಮಗೆ ಮತಾಂತರ ಮಾಡ್ತೀವಿ. ಆದ್ರೆ ನೀವು ಮಾಡ್ತಿರ್ತಕ್ಕಂಥ ಕೆಲಸ ಯಾವ ಒಬ್ಬ ಹಿಂದೂ ಕೂಡ ಇಷ್ಟ ಆಗದ ರೀತಿಯಲ್ಲಿ ತಾವು ನಡ್ಕೊಂಡಿದ್ದೀರಿ. ಇದನ್ನ ಯಾವ ಭದ್ರಾವತಿಯ ಹಿಂದೂಗಳು ಕೂಡ ಒಪ್ಪಲ್ಲ. ನಾನು ನಿಮಗೆ ಮತ್ತೊಮ್ಮೆ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ ಸಂಗಮೇಶ್ ಅವರೇ, ನಿಮ್ಮ ಹೇಳಿಕೆಯನ್ನು ವಾಪಸ್ ತಗೊಳ್ಳಿ, ಹೇಳಿಕೆಯನ್ನು ವಾಪಸ್ ತಗೊಳ್ಳಿ. ಇದು ಯಾವುದೇ ಕಾರಣಕ್ಕೂ ಕೂಡ ಹಿಂದೂ ಸಮಾಜ ಒಪ್ಪಲ್ಲ. ನಿನ್ನೆ ನಮ್ಮನ್ನೇ ಯಾರು ಭದ್ರಾವತಿಯಲ್ಲಿ ಗೂಂಡ ಮುಸಲ್ಮಾನರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದ್ದಾರೆ, ನಮ್ಮ ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ, ಜಿಲ್ಲಾ ರಕ್ಷಣಾಧಿಕಾರಿಗಳು ಹೇಳಿದ್ದಾರೆ. ನಾವು ಅದನ್ನು ಸೂಕ್ಷ್ಮವಾಗಿ ಗಮನಿಸ್ತಾ ಇದೀವಿ, ಆದಷ್ಟು ಬೇಗ ಅವರನ್ನ ನಾವು ಅರೆಸ್ಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಒಬ್ರನ್ನು ಕೂಡ ಇನ್ನೂ ಅರೆಸ್ಟ್ ಮಾಡಿಲ್ಲ. ಅದೇ ಯಾವ್ದಾದ್ರು ಹಿಂದೂ ಬಾಂಧವರು ಒಂದು ಸಣ್ಣ ತಪ್ಪು ಮಾಡಿದ್ರು ಕೂಡ ಹದಿನೈದರಿಂದ ಇಪ್ಪತ್ತು ಜನಕ್ಕೆ ಅರೆಸ್ಟ್ ಮಾಡ್ತೀರಿ. ಈ ದೇಶದ ಮಣ್ಣು, ಈ ದೇಶದಲ್ಲಿ ಹುಟ್ಟಿ ಈ ದೇಶದ ಅನ್ನ ತಿಂದಂತ ಮುಸಲ್ಮಾನರು ಇನ್ನೂ ಬಿಟ್ಟಿದ್ರಿ. ಪಾಕಿಸ್ತಾನ್ ಜಿಂದಾಬಾದ್ ಅನ್ನಂತ ಮುಸಲ್ಮಾನರಿಗೆ ಬಿಟ್ಟಿದ್ರಿ. ತಕ್ಷಣ ಅವರನ್ನ ಅರೆಸ್ಟ್ ಮಾಡಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ಕೇಳ್ತಾ, ಇವತ್ತು ಕೇವಲ ಒಂದು ದಿನದಲ್ಲಿ ಈ ಒಂದು ಪ್ರತಿಭಟನೆ ಮಾಡಬೇಕು ಅನ್ನೋಂಥ ಸಂದರ್ಭ ಯೋಚನೆ ಮಾಡಿದಂತ ಸಂದರ್ಭದಲ್ಲಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲರೂ ಕೂಡ ಸೇರಿದ್ರಿ. ನಿಮ್ಮೆಲ್ಲರೂ ಕೂಡ ಹೃದಯಪೂರ್ವಕ ಅಂತ ವಂದನೆ ಅಭಿನಂದನೆ ಸಲ್ಲಿಸ್ತಾ ನಾನು ಮಾತು ಮುಗಿಸ್ತೀನಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಕರ್ನಾಟಕ ರಾಜ್ಯದಲ್ಲಿ
ಎಲ್ಲ ಹಿಂದೂ ಧರ್ಮ ಮತ್ತು ಕನ್ನಡಿಗರಿಗೆ ಪ್ರತಿಯೊಬ್ಬರಿಗೂ ಎಲ್ಲರಿಗೂ ಕೂಡ ಅನ್ಯಾಯವನ್ನ ಮಾಡ್ತಾನೆ ಬರ್ತಾ ಇದೆ. ಆ ಅನ್ಯಾಯ ಒಂದು ಕಡೆ ಆದ್ರೆ, ಸತ್ತಿಲ್ಲ ಅಂತ ಅನ್ನೋದಾದ್ರೆ, ಅಥವಾ ಹೆಣದ ಮೇಲೆ ಮಾತ್ರ ರಾಜಕಾರಣ ಮಾಡುತ್ತೆ ಅನ್ನೋದಾದ್ರೆ ನೀವು ಮಾಡಬೇಡಿ. ಜೀವಂತ ಸರ್ಕಾರ ಇದ್ದು ಇವತ್ತು ನಾಡಿನ ಒಂದು ಹಿತದೃಷ್ಟಿಯಿಂದ ಅವರೇನಾದ್ರೂ ತೀರ್ಮಾನವನ್ನ ಮಾಡ್ತಾ
ಹೇಳಿದ್ರೆ ದೇಶ ಪ್ರೇಮ ಇರ್ತಕ್ಕಂಥ ಯಾವುದೇ ಮುಸಲ್ಮಾನರು ಏನಾದ್ರು ಈ ದೇಶದಲ್ಲಿ ಜೀವಂತವಾಗಿದ್ರೆ ಏನು ಭದ್ರಾವತಿಯಲ್ಲಿ ಇವತ್ತು ಪಾಕಿಸ್ತಾನ ಜಿಂದಾ.
ಇವನು ಅಂತ ಮಾತಾಡಿದ್ರು ನಮಗೆ ತಪ್ಪು ಕಾಣಿಸ್ತಾ ಇಲ್ವಾ? ಹೌದಾ ಸಹೋದರರೇ? ಅಂತ ಕೆಟ್ಟ ಕೆಲಸ ಮಾಡ್ತಾ ಇದ್ದಾನೆ ಅವನು. ಇಲ್ಲಿ ತನಕ ಇತ್ತೀಚೆಗೆ ಹಲವಾರು ದೇಶಗಳಲ್ಲಿ ದಂಗೆ ಎದ್ದಿದ್ದಾರೆ ಜನಗಳು. ದಂಗೆ ಎದ್ದು ಪ್ರಧಾನಿಯನ್ನೇ ಆಗ್ಲಿ ಮುಖ್ಯಸ್ಥರನ್ನಾಗ್ಲಿ ಹೇಗೆ ಎಳ್ಕೊಂಬಂದು ಹೊಡೆದಿದ್ದಾರೆ ಗೊತ್ತಿದೆ ತಾನೆ? ಅವನೇನ್ ಟಿವಿ ನೋಡಲ್ವಾ ಹಾಗಾದ್ರೆ? ಏನು ಹಾಗಾದ್ರೆ ಇಲ್ಲಿ ಕರ್ನಾಟಕದಲ್ಲಿಲ್ವಾ, ರಾಜ್ಯದಲ್ಲಿಲ್ವಾ? ಬರೀ ಮುಸಲ್ಮಾನರ ಮನೆಗಳಲ್ಲಿ ಕೂತಿದ್ದಾನೆ ಹಾಗಾದ್ರೆ ಅವನು ಟೊಪ್ಪಿ ಹಾಕೊಂಡು ಯಾವಾಗ್ಲೂ. ಸ್ವಲ್ಪ ಸಾಮಾಜಿಕ ಪ್ರಜ್ಞೆ, ಸಾರ್ವಜನಿಕ ಪ್ರಜ್ಞೆ ಅವನಿಗೆ ಬೆಳೆಸ್ಕೋಬೇಕು. ಬರೀ ಕುದುರೆಗೆ ಕಟ್ಟಿರುವ ಕಣ್ಣು ಕಟ್ಟು ಓಡ್ತಿರ್ತಾರಲ್ಲ, ಆ ತರ ಅವನು ನೋಡ್ತಾ ಇದ್ದಾನೆ. ನಿಜವಾಗ್ಲೂ ಅವನಿಗೆ ಕೆಟ್ಟಗಾಲ ಬಂದಿದೆ, ಕೇಡುಗಾಲ ಬಂದಿದೆ. ನೇಪಾಳದಲ್ಲಿ ಮೊನ್ನೆ ಏನಾಯ್ತು? ನುಗ್ಗಿ ಹೊಡೆದ್ರು. ಇತ್ತೀಚೆಗೆ ಕೆಲವು ದೇಶಗಳಲ್ಲಿ ಹಾಗೆ ಆಗಿದೆ. ಆ ಹಾಗಾಗ್ಲಿ ಆಗ್ಲೇಬೇಕು ಅಂತಿದ್ರೆ ಹೀಗೆ ತಪ್ಪುಗಳನ್ನು ಮಾಡ್ತಾ ಇರೋದು. ಈ ಮೂಲಕ ಸಿ ಮಾನ್ಯ ಈಶ್ವರಪ್ಪನಲ್ಲಿ ಒಂದು ಮನವಿ ಮಾಡ್ಕೊಂತಾ ಇದ್ದೀನಿ. ನಾವು ಹೀಗೆ ಮನವಿ ಕೊಡೋದು, ಪ್ರತಿಭಟನೆ ಮಾಡೋದು, ಹೀಗೆಲ್ಲ ಮಾಡೋದಕ್ಕೆ ಇದು ಒಂಥರ ಸ್ಯಾಚುರೇಷನ್ ಪಾಯಿಂಟಿಗೆ ಬಂದ್ಬಿಟ್ಟಿದೆ. ಏನಿದ್ರು ವಿಧಾನಸೌಧ ಚಲೋ, ಮತ್ತೆ ಸಿದ್ದರಾಮಯ್ಯ ಮನೆ ಚಲೋ, ಆ ಒಂದು ಬೆದರಿಕೆ ಅವನಿಗೆ ಕೊಡಬೇಕು. ದಯವಿಟ್ಟು ಈ ನಿಟ್ಟಿನಲ್ಲಿ ಪ್ರಯತ್ನ ಪಡಬೇಕು ಅಂತ ಕೇಳ್ತೀನಿ. ಸಹಕಾರ ಯಾರ್ಯಾರು ತಗೊಳ್ಳೋಣ ಬೇಕಾದ್ರೆ, ಒಳ್ಳೆಯ ಉದ್ದೇಶಕ್ಕೋಸ್ಕರ ಈ ಕೆಲಸ ಮಾಡ್ತಿದೀವಿ. ನಮ್ಮ ರಾಜ್ಯವನ್ನ ಇನ್ನೂ ಹಾಡು ಗೆಡಕ್ಕಿಂತ ಮುಂಚೆ ನಾವು ಎಚ್ಚೆತ್ಕೋಬೇಕಾಗಿದೆ. ಅವನು ಬರೀ ಮಾತಿಗೆ ಬಗ್ಗೋನಲ್ಲ ರೀ, ದಂಡಂ ದಶಗುಣಂ. ಈಗ ಹಾಗಾಗ್ತಿದೆ ಪರಿಸ್ಥಿತಿ, ಹಾಗೆ ಬಂದಿದೆ. ಈಗ ನಾವು ಈ ನಮ್ಮ ದೇಶದ ಮುಸಲ್ಮಾನರಿಗೆ ಬೈದೇನು ಪ್ರಯೋಜನ ಇಲ್ಲ. ನಮ್ಮ ಈ ತರದ ನಾಯಕರುಗಳೆಲ್ಲ ಅವ್ರಿಗೆ ಬಡಿಬೇಕು. ಅವರ ಕುಮ್ಮಕ್ಕಿನಿಂದಲೇ ಇದೆಲ್ಲ ಕೆಲಸ ಆಗ್ತಾ ಇರೋದು. ಅವ್ರ ಕುಮ್ಮಕ್ಕಿಂದ ಅವ್ರಿಗೆ ಇಷ್ಟೆಲ್ಲ ಧೈರ್ಯ ಬರ್ತಿತ್ತು ಅವರಿಗೆ. ಹಿಂದೂ ಸಂಘಟನೆಗಳ ಪರವಾಗಿ ಗಳಿಗೆ, ಹಿಂದೂಗಳಿಗೆ ಹೆದರ್ತಾರವರು. ಆದರೆ ಈ ತರದ ನಾಯಕರು, ಸಂಗಮುಲ್ಲಾ ಖಾನ್ ಯಾರೋ ಬಹಳ ಚೆನ್ನಾಗಿ ಹೇಳಿದ್ರು, ಸಂಗಮುಲ್ಲಾ ಖಾನ್ ಹಿಂದೆ ಒಬ್ಬ ನಮ್ಮ ಶಿವಮೊಗ್ಗದಲ್ಲಿ ಇನ್ನೊಬ್ರು ಈ ತರ ಹೆಸರು ತಗೊಂಡಿದ್ದವ್ರು ಇದ್ದಾರೆ, ಅವರು ಸಹ ಅದೇ ತರ ಖಾನ್ ಅಂತ ಹೇಳ್ಬಿಟ್ಟು ಅವ್ರು ಯಾವ ತರ ಪರಿಸ್ಥಿತಿಲಿ ಇದ್ದಾರೆ ಈಗ ಅಂತ ನಾವೆಲ್ಲ ನೋಡ್ತಾ ಇದೀವಿ. ಹಾಗೆ ಸಂಗಮುಲ್ಲಾ ಖಾನನು ಇದೇ ರೀತಿ ಆಗೋದೇನೆ. ಯಾಕಂದ್ರೆ ಆಧಿಪತ್ಯ ಭದ್ರಾವತಿನಲ್ಲಿ ಬಹಳಷ್ಟು ದಿನಗಳು ನಡೆಯಲ್ಲ. ಈಗ ಭದ್ರಾವತಿ ಜನನು ಎಚ್ಚೆತ್ಕೊಂಡಿದ್ದಾರೆ. ಹಾಗಾಗಿ ಇನ್ನ ಪರಿಸ್ಥಿತಿ ಹದಗೆಡೋಕ್ಕೆ ಬೇಡ. ಕೈಯಲ್ಲಿ ಆಯುಧಗಳನ್ನು ತಗೋಬೇಕು, ಕೈಯಲ್ಲಿ ದಂಡಗಳನ್ನು ತಗೋಬೇಕು, ಬಡಿಗೆಗಳನ್ನು ತಗೋಬೇಕು. ಆ ಸೀತಾಲಕ್ಷ್ಮಿ ಅವರು ಒಂದ್ಸಲ ಮಾತು ಉಪಯೋಗಿಸಿದ್ರು, ಬಡಿಗೆ ತಗೊಂಡೆ ನಿಮ್ಮನ್ನು ಬಡಿಸ್ತೀನಿ ಅಂತ ಬಿಟ್ಟು ಅವ್ರ ಏರಿಯಾದಲ್ಲಿ ಒಂದ್ಸಲ ಮಾತಾಡಿದ್ರು. ಆ ಆ ಮಾತು ಜ್ಞಾಪಕ ಬರುತ್ತೆ. ಹಾಗೆ ನಾವು ಹೋರಾಟ ಮಾಡಿದ್ರೆ ಮಾತ್ರ ಇವರಿಗೆ ಬಗ್ಗೋದು, ಬುದ್ಧಿ ಬರೋದು. ಇದು ಸುಮ್ಮನೆ ಈ ತರ ಮಾಡ್ತಾ ಹೋದ್ರೆ ನೀವು ಮಾಡ್ತಾ ಇರೋ ನಾನು ಹೇಗೂ ದಪ್ಪ ಚರ್ಮ ಚರ್ಮದವನಲ್ಲ, ಅವನಿಗೇನು ಸಂಸ್ಕಾರ ಇಲ್ಲ, ಸಂಸ್ಕೃತಿ ಇಲ್ಲ, ಅದ್ ಏನ್ ತಿಂದು ಬೆಳೆದಿಯಾನೋ ಏನೋ ಗೊತ್ತಿಲ್ಲ, ಇನ್ನೂ ಆ ಮುಸ್ಲಿಮರನ್ನ ಓಲೈಸ್ತೀನಿ. ಇನ್ ಸಂಗಮೇಶ್ ಖಾನ್ ನಿಜವಾಗ್ಲೂ ಬಹಳ ಬೇಜಾರಾಗುತ್ತೆ, ಯಾರು ಬೇಜಾರು ಮಾಡ್ಕೋಬೇಡಿ. ಅವನು ಈಗ ನಾನು ಅಲ್ಲಿ ಹುಟ್ಟಬೇಕಿತ್ತು ಅಂದ್ರೆ ಈ ಅವನ ಹುಟ್ಟಿಗೆ ಕಾರಣ ಯಾರು ಏನು ಅಂತ ನಾವು ಯೋಚನೆ ಮಾಡ್ಬೇಕಾಗತ್ತೆ ಇವಾಗ. ಯಾಕಂದ್ರೆ ನಿಜವಾದ ಹಿಂದೂಗಳಿಗೆ ಈ ತರ ಮಾನಸಿಕ ಸ್ಥಿತಿ ಖಂಡಿತ ಬರಲ್ಲ. ಆದ್ರೂ ಇವನಿಗೆ ಮಾನಸಿಕ ಸ್ಥಿತಿ ಬಂದಿದೆ ಅಂತ ಹೇಳಿದ್ರೆ ಇವನ ಹುಟ್ಟಿನ ಬಗ್ಗೆನೆ ನಾವು ಯೋಚನೆ ಮಾಡ್ಬೇಕಾಗತ್ತೆ. ಇನ್ನೊಮ್ಮೆ ಆದರೂ ಕೊನೆಯ ಚಾನ್ಸ್ ಅಂತ ಹೇಳ್ತಾರಲ್ಲ, ಆ ತರದಲ್ಲಿ ಸಿದ್ದರಾಮಯ್ಯನವರಿಗೆ ಇನ್ನಾದ್ರೂ ಬುದ್ಧಿ ಕಲೀರಿ, ಇನ್ನಾದ್ರೂ ಓಲೈಸ ನಿಲ್ಸಿ, ಇನ್ನಾದ್ರೂ ಈ ತರ ಕುಮ್ಮಕ್ಕು ಕೊಡೋದನ್ನ ನಿಲ್ಲಿಸ್ಬೇಕು ಅಂತ ಕೇಳ್ಕೊಳ್ತಾ, ಆಗ್ರಹಪೂರ್ವಕವಾಗಿ ಕೇಳ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದ.
ಮದ್ದೂರು ಘಟನೆ ಪೂರ್ವ ನಿಯೋಜಿತ ಕೃತ್ಯ ಆಗಿದೆ. ಮಸೀದಿಲಿ ಲೋಡ್ಗಟ್ಟಲೆ ಕಲ್ ಕಲ್ಲುಗಳನ್ನು ಸಂಗ್ರಹಿಸಲಾಗಿದೆ ಎಂದು ಪ್ರತಿಭಟನಾ ವೇಳೆ ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪ ಹೇಳಿದರು. ಇದು ಈಗಾಗಲೇ ಮಾಧ್ಯಮಗಳಲ್ಲಿ ವರದಿಯಾಗಿದೆ. ಮಸೀದಿ ಎದುರು ಹೋಗಬೇಕಾದ್ರೆ ಕಲ್ಲಿನಿಂದ ಮೆರವಣಿಗೆ ಹೋಗುವವರ ಮೇಲೆ ದಾಳಿಯಾಗಿದೆ. ಇನ್ನು ಪಾಕ್ ಪರ ಘೋಷಣೆ ಭದ್ರಾವತಿಯಲ್ಲಿ ಕೂಗಿದ್ದಾರೆ. ರಾಷ್ಟ್ರ ವಿರೋಧಿ ಘೋಷಣೆ ಹಾಕಿದ್ರು. ಯಾವುದೇ ಒಬ್ಬ ಕಾಂಗ್ರೆಸ್ ನಾಯಕ ಹೇಳಿಕೆ ನೀಡಿದ್ದಾರೆ. ಲೈಟ್ ತೆಗೆದು ಕಲ್ಲಿನಿಂದ ದಾಳಿ ಮಾಡಿದ್ದಾರೆ. ಯಾರು ಕರೆಂಟ್ ಆಫ್ ಮಾಡಿದ್ರು, ಯಾರು ಕಲ್ಲನ್ನು ಹೊಡೆದ್ರು, ಅವರ ಮೇಲೆ ಕ್ರಮ ಆಗಿಲ್ಲ.
ಘಟನೆಯಲ್ಲಿ ಅನೇಕ ಜನರಿಗೆ ಗಾಯ ಆಗಿದೆ. ಇಪ್ಪತ್ತೆರಡು ಮುಸ್ಲಿಮರಿಂದ ಕಲ್ಲು ಹೊಡೆದಿದ್ದಾರೆ. ಬಳಿಕ ಮೆರವಣಿಗೆಯಲ್ಲಿ ಐನೂರು ಜನರಿಗೆ ಘಟನೆಯಲ್ಲಿ ಗಾಯವಾಗಿದೆ. ಅವರ ಮೇಲೆ ಈಗ ಸಿಎಂ ಸಿದ್ದು ಎಫ್ಐಆರ್ ದಾಖಲು ಮಾಡಿದ್ದಾರೆ. ಸಾಗರದ ನಗರದಲ್ಲಿ ಗಣಪತಿ ಮೇಲೆ ಇಬ್ಬರು ಉಗಿದಿದ್ದಾರೆ. ಬಳಿಕ ಅವರ ತಾಯಿ ಕ್ಷಮೆ ಕೇಳಿದ್ದಾರೆ. ಇದನ್ನ ಹಿಂದೂ ಸಮಾಜ ಸಹಿಸೋದಿಲ್ಲ. ಬಳಿಕ ಅವರ ತಾಯಿ ಕ್ಷಮೆ ಕೇಳಿದ್ದಾರೆ. ಇನ್ನು ಹಿಂದೂ ಸಮಾಜ ಇದನ್ನ ಸಹಿಸೋದಿಲ್ಲ. ಧರ್ಮಸ್ಥಳದಲ್ಲೂ ಹಿಂದುತ್ವದ ಮೇಲೆ ಅಪಪ್ರಚಾರ ನಡೆಸಲಾಗ್ತಾ ಇದೆ. ವೀರೇಂದ್ರ ಹೆಗ್ಗಡೆ ಮೇಲೆ ಕಪ್ಪು ಚುಕ್ಕೆ ಬರಲು ಬಿಡೋದಿಲ್ಲ ಅಂತ ಹೇಳಿದ್ರು.
ಹುಟ್ಟೋಕ್ಕಿಂತ ಮುಂಚೆ ಈಗ ಚುನಾವಣೆ ಬಂದಾಗ ಯಾವ ಪಕ್ಷದಿಂದ ನಿಂತ್ಕೋತೀಯ? ಹಿಂದೂ ಆಗಿ ನಿಂತ್ಕೋತೀಯ? ಮುಸಲ್ಮಾನ್ ಆಗಿ ಕನ್ವರ್ಟ್ ಆಗಿ ನಿಂತ್ಕೋತೀಯ? ನಿನಗೆ ತಾಕತ್ತಿದ್ರೆ ಮತಾಂತರ ಮಾಡ್ಕೋ. ಇವತ್ತೇ ಕಾಂಗ್ರೆಸ್ ಕ್ಯಾಂಡಿಡೇಟ್ ಇಂದ ಡಿಕ್ಲೇರ್ ಮಾಡು. ಕಾಂಗ್ರೆಸ್ಸಿನ ಮುಸಲ್ಮಾನ್ ಕ್ಯಾಂಡಿಡೇಟ್ ಆಗಿ ಭದ್ರಾವತಿಯಲ್ಲಿ ಗೆದ್ರೆ ನಾನು ರಾಜಕೀಯ ಬಿಟ್ಬಿಡ್ತೀನಿ ನನ್ನ ಜೀವನದಲ್ಲಿ. ಕಾಂಗ್ರೆಸ್ಸಿಗರ ನಾಟಕ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅವ್ರು ಯಾವ ಜಾತಿಯಿಂದ ನಿಂತಿರ್ತಾರೋ ಆ ಜಾತಿ ಎಬ್ಬಿಸ್ತಾರೆ. ನಿಮ್ ನಮ್ಮ ನಾವೆಲ್ಲ ನಿಮ್ ಜಾತಿ, ನಾವೆಲ್ಲ ನಿಮ್ ಲಿಂಗಾಯತರು, ಲಿಂಗಾಯತರು ಒಂದಾಗ್ಬೇಕು, ಒಕ್ಕಲಿಗರು ಒಂದಾಗ್ಬೇಕು, ಈ ರೀತಿ ಜಾತಿ ಎಬ್ಬಿಸ್ತಾರೆ. ಆ ಕಡೆ ಮುಸಲ್ಮಾನರು ಓಟ್ ತಗೋತಾರೆ. ಮುಸಲ್ಮಾನರಿಗೆ ಗೊತ್ತು ಹೆಂಗಿದ್ರು ಈ ಕಾಂಗ್ರೆಸ್ಸಿಗರು ನಮಗೆ ಜೊತೆಗಿದ್ದೇ ಇರ್ತಾರೆ. ಕಣ್ಣು ಮುಚ್ಕೊಂಡು ಮುಸಲ್ಮಾನರು ಕಾಂಗ್ರೆಸ್ ಓಟ್ ಕೊಡ್ತಾರೆ ಅಂತ ಒಂದೇ ಕಾರಣಕ್ಕೆ ಈ ಜಾತಿ ಜಾತಿ ಜಾತಿಯನ್ನು ಒಡೆದು ಸಂಗಮೇಶ್ ಅಂತ ಕಾಂಗ್ರೆಸ್ ಕಾರ್ಯಕರ್ತರು ಚುನಾವಣೆಯಲ್ಲಿ ಗೆದ್ದಿದ್ದಾರೆ. ನಾನು ಅದಕ್ಕೋಸ್ಕರ ಸಂಗಮೇಶ್ವರಿಗೆ ಈ ಸಭೆ ಮುಖಾಂತರ ಸವಾಲಾಗ್ತೇನೆ. ನೀನ್ ಬಹಳ ಪ್ರೀತಿ ಮುಂದಿನ ಜನ್ಮ ತನಕ ಯಾಕಾಯ್ತಿಯಪ್ಪ? ಈ ಜನ್ಮದಲ್ಲೇ ಮತಾಂತರ ಮಾಡು. ಈ ಜನ್ಮದಾಗ ಯಾವ ಯಾವ್ದು ಹೆಸರು ಹೇಳಿದ್ರಲ್ಲ ಈಗ ಎಂತ ಖಾನು? ಸಂಗಮುಲ್ಲಾ ಖಾನ್. ಸಂಗಮುಲ್ಲಾ ಖಾನ್ ಅಂತೇಳಿ ಕಾಂಗ್ರೆಸ್ಸಿನ ಅಭ್ಯರ್ಥಿ ಆಗ್ಬಿಡು. ನಿನ್ ಮತಾಂತರ ಹೋಗು, ಮುಸಲ್ಮಾನ್ ಆಗು. ಸಂಗಮುಲ್ಲಾ ಖಾನ್ ಅಂತ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ನೀನ್ ಯಾವ ಕಾರಣಕ್ಕೂ ಗೆಲ್ಲಲ್ಲ. ಯಾಕಂದ್ರೆ ಭದ್ರಾವತಿ ಹಿಂದೂಗಳು ನೀನ್ ಹಿಂದೂ ಅಂತ ಓಟ್ ಕೊಟ್ರು, ಮುಸಲ್ಮಾನ್ ಅಂತ ಓಟ್ ಕೊಟ್ಟಿಲ್ಲ. ಹಾಗಾಗಿ ನಿನ್ ತಾಕತ್ತಿದ್ರೆ ಮುಸಲ್ಮಾನ್ ಆಗಿ ಮತಾಂತರ ಆಗಿ ಕಾಂಗ್ರೆಸ್ಸಿನ ಮುಸಲ್ಮಾನ್ ಅಭ್ಯರ್ಥಿಯಾಗಿ ಗೆದ್ದು ಬಂದ್ರೆ ಆಗ ನಿಜಕ್ಕೂ ಕೂಡ ನೀನ್ ಹೇಳ್ಕೊಂಡಿದ್ಯಲ್ಲ, ಈ ಕಾಂಗ್ರೆಸ್ಸಿನ ನಾಟಕೀಯ ಪರಿಸ್ಥಿತಿ ಇದೆಯಲ್ಲ, ಇದನ್ನ ಇಡೀ ಕರ್ನಾಟಕ ರಾಜ್ಯ ನೋಡ್ತಾ ಇದೆ. ಪಾಕಿಸ್ತಾನ್ ಜಿಂದಾಬಾದ್ ಅಂತ ಇಲ್ಲಿ ಕೂಗಿದ್ರಲ್ಲ ಸಿದ್ದರಾಮಯ್ಯನವರೇ, ಇದೇ ಕಾಂಗ್ರೆಸ್ಸಿನ ವ್ಯಕ್ತಿಗಳು ಮುಸಲ್ಮಾನರು ಉತ್ತರ ಪ್ರದೇಶದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ರೆ ಯೋಗಿ ಆದಿತ್ಯನ ಡಮ್ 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 ಅಂತೇಳಿ ಇವ್ರನ್ನೆಲ್ಲ ದೇಶದ್ರೋಹಿಗಳು ತೆಗೆದ್ಬಿಡ್ತಿದ್ರು. ನಿನಗೆ ತಾಕತ್ತಿಲ್ಲ.
ಮುಸಲ್ಮಾನರ ಓಟ್ ಒಂದೇ ಬೇಕು, ದೇಶದ್ರೋಹಿಗಳಾಗ್ಲಿ ಏನೇ ಕೆಲಸ ಮಾಡಿದ್ರು ಕೂಡ ಆ ಓಟಿಗೋಸ್ಕರ ಜೊಲ್ ಸುತ್ಕೊಂಡು ಕಾಂಗ್ರೆಸ್ ಕರ್ನಾಟಕ ರಾಜ್ಯದಲ್ಲಿ ಆಡಳಿತ ನಡೆಸ್ತಾ ಇದ್ದೀರಾ. ಯಾರ್ಯಾರು ಮುಸಲ್ಮಾನ್ ಸಭೆಗಳಲ್ಲಿ, ಪ್ರತಿಭಟನೆಗಳಲ್ಲಿ, ಮೆರವಣಿಗೆಯಲ್ಲಿ ಭಾಗವಹಿಸಿದ್ರು ಅವ್ರೆಲ್ಲರೂ ಕೂಡ ಮೊನ್ನೆ ಕ್ಯಾಬಿನೆಟ್ನಲ್ಲಿ ಅವ್ರ ಮೇಲೆ ಇದ್ದಂಥ ಕೇಸ್ಗಳು ತೆಗೆದ್ಬಿಟ್ರು. ಪಾಪ ಪೊಲೀಸ್ ಅಧಿಕಾರಿಗಳು ಇಲ್ಲಿದ್ದಾರೆ. ಹುಬ್ಬಳ್ಳಿನಲ್ಲಿ ಆ ಮುಸಲ್ಮಾನರ ಮೆರವಣಿಗೆ ಸಂದರ್ಭದಲ್ಲಿ ಪೊಲೀಸ್ ಅಧಿಕಾರಿಗಳು ನಮ್ಮನ್ನು ಹೊಡೆದಾಕ್ತಾರೆ ಅಂತ ಹೇಳಿ ತಪ್ಪಿಸ್ಕೊಂಡು ಓಡಾಕ್ತಾರೆ. ತಪ್ಪಿಸ್ಕೊಂಡು ಓಡೋಕ್ ಜೀವ ಭಯದಿಂದ ಪೊಲೀಸ್ನವ್ರು ಓಡಾಕ್ ಓಡೋಗ್ತಾರೆ. ಅಂತ ಪೊಲೀಸ್ನವ್ರಿಗೆ ಯಾರು ಓಡಿಸ್ಕೊಂಡ್ ಬಂದು ಹೊಡೆಯಕ್ ಬಂದು ಹೊಡೆದ್ರು ಅಂಥವ್ರನ್ನ ಕರ್ನಾಟಕ ರಾಜ್ಯದ ಮುಸ್ಲಿಂ ಸರ್ಕಾರ ಇದು. ಈ ಮುಸ್ಲಿಂ ಸರ್ಕಾರ ಆ ಕೇಸನ್ನು ವಾಪಸ್ ತಗೋತಾರೆ. ಯಾರು ರಕ್ಷಣೆಯಲ್ಲಿ ತೊಡಗ್ತಾರೆ, ತಮ್ಮ ಜೀವನದ ಹಂಗನ್ನು ತೊರೆದು ಇಡೀ ಸಮಾಜಕ್ಕೆ ರಕ್ಷಣೆ ಕೊಡ್ತಾರಂತ ಪೊಲೀಸ್ ಇಲಾಖೆಗೇನೆ ಕರ್ನಾಟಕ ರಾಜ್ಯದಲ್ಲಿ ರಕ್ಷಣೆ ಇಲ್ಲ ಅನ್ನೋ ಪರಿಸ್ಥಿತಿ ಇದೆ. ಅದಕ್ಕೋಸ್ಕರ ಹೇಳಿದ್ರು ಎಲ್ಲರೂ ಒಂದೇ ದಿನಕ್ಕೆ ಇಷ್ಟು ಜನ ಸೇರಿದ್ರು ಅಂತ. ನೀವೆಲ್ಲರೂ ಕೂಡ ನಮ್ಮ ಮೇಲೆ ಪ್ರೀತಿಯಿಂದ ಬಂದಿಲ್ಲ, ನೀವೆಲ್ಲರೂ ಒಂದೇ ದಿನದಲ್ಲಿ ಹಿಂದೂ ಧರ್ಮದ ಮೇಲೆ ಪ್ರೀತಿಯಿಂದ ಬಂದಿದ್ದೀರಾ. ನೀವೆಲ್ಲರೂ ಕೂಡ ಭಾರತಾಂಬೆ ಮೇಲೆ ಪ್ರೀತಿಯಿಂದ ಬಂದಿದ್ದೀರಾ. ಹಾಗಾಗಿ ನಾವು ಕೊನೆ ಉಸಿರಿರೋ ತನಕನೂ ಕೂಡ ಭಾರತಾಂಬೆಯನ್ನು ಉಳಿಸ್ತೇವೆ, ಹಿಂದೂ ಧರ್ಮವನ್ನು ಉಳಿಸ್ತೇವೆ. ಈ ಅಂಶವನ್ನ ಮಾನ್ಯ ಸಿದ್ದರಾಮಯ್ಯನವರು, ಪರಮೇಶ್ವರ್ ಅವರು ಅರ್ಥ ಮಾಡ್ಕೋಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ಈ ರೀತಿ ಒಬ್ಬ ವ್ಯಕ್ತಿ ಇವತ್ತು ಕೂಗಿದ್ದಾರೆ, ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದಂತ ಸಂದರ್ಭದಲ್ಲಿ ನಾನು ಮುಂದಿನ ಜನ್ಮ ಮುಸಲ್ಮಾನ ಆಗಿ ಹುಟ್ಟುತ್ತೀನಿ ಅಂತ ಹೇಳಿದ್ದಾರೆ. ನಾನು ಅದಕ್ಕೋಸ್ಕರ ಬೇರೆ ಎಲ್ಲಾ ಕಾಂಗ್ರೆಸ್ಸಿಗರು ಇದನ್ನು ಖಂಡನೆ ಮಾಡಬೇಕು. ಯಾವ ಕಾರಣಕ್ಕೂ ಕೂಡ ಮತಾಂತರಕ್ಕೆ ಬೆಂಬಲ ನಾವು ಕೊಡಲ್ಲ, ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಂತ ದೇಶದ್ರೋಹಿಗಳಿಗೆ ನಾವು ಬೆಂಬಲ ಕೊಡಲ್ಲ ಅಂತೇಳಿ ಇಡೀ ಕರ್ನಾಟಕ ರಾಜ್ಯದಿಂದ ಕಾಂಗ್ರೆಸ್ಸಿಗರು ಕೂಗಬೇಕಾಗಿತ್ತು. ಈಗಲಾದ್ರೂ ಬದುಕು ಮಾಡಿ ಮತಾಂತರಕ್ಕೆ ಬೆಂಬಲ ಕೊಡಬೇಡಿ, ರಾಷ್ಟ್ರ ಭಕ್ತರಿಗೆ ಬೆಂಬಲ ಕೊಡಿ. ಗಣಪತಿ ಮೆರವಣಿಗೆ ಇರ್ಬೋದು, ಹಿಂದೂ ಧರ್ಮದ ಮೆರವಣಿಗೆಗಳು, ಮೆರವಣಿಗೆ ಹೋಗೋದೇ ತಪ್ಪಾ? ಮೆರವಣಿಗೆ ಹೋಗೋದೇ ತಪ್ಪು. ನೀವು ಡಿಜೆ ಹಾಕ್ಬೇಡಿ, ನೀವು ಕುಣಿಬೇಡಿ. ಯಾಕೆ ಮುಸಲ್ಮಾನರಿಗೆ ಬಿಟ್ಟಿಲ್ಲ ನೀವು? ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಿ ಬೇಕಾದ್ರೆ ಅವ್ರು ಕುಣಿಬೋದಾ? ಎಷ್ಟ್ ಬೇಕಾದ್ರೆ ಡಿಜೆ ಹಾಕೋಬೋದಾ? ಅವ್ರು ಬೇರೆ ನಾವು ಬೇರೆನಾ? ದಿನಕ್ಕೆ ಬೆಳಗ್ಗೆಯಿಂದ ಸಂಜೆ ತನಕ ಎಷ್ಟ್ ಸರಿ ಕೂಗ್ತೀರಿ? ಐದು ಸರಿ. ನಾನು ಅದಕ್ಕೋಸ್ಕರ ಇದು ಪೊಲೀಸ್ ಇಲಾಖೆ ಬಗ್ಗೆ ನಾನು ಆಪಾದನೆ ಮಾಡಲ್ಲ. ಇವ್ರ ಬಗ್ಗೆ, ಮುಸಲ್ಮಾನ್ ಬಗ್ಗೆ ಕ್ರಮ ತಗೊಂಡ್ರೆ ಪೊಲೀಸ್ನವ್ರಿಗೂ ತೊಂದರೆ ಕೊಡ್ತಾರೆ ಕಾಂಗ್ರೆಸ್ ಸರ್ಕಾರ ಅಂತೇಳಿ ಅವರು ಕೂಡ ಮೌನವಾಗಿದ್ದಾರೆ.
ನಾನು ಅದಕ್ಕೋಸ್ಕರ ಹೇಳಕ್ಕೆ ಇಷ್ಟಪಡ್ತೇನೆ, ಧರ್ಮವನ್ನು ಉಳಿಸ್ಬೇಕು, ದೇಶವನ್ನು ಉಳಿಸ್ಬೇಕು. ಈ ನಿಟ್ಟಿನಲ್ಲಿ ಒಂದೇ ದಿನದಲ್ಲಿ ಧರ್ಮವನ್ನ ದೇಶವನ್ನ ಉಳಿಸಂತ ರಾಷ್ಟ್ರಭಕ್ತರು ನೀವು ಬಂದಿದ್ದೀರಿ. ಬರುವಂತ ದಿನ ಆ ಧರ್ಮಕ್ಕೆ ದೇಶಕ್ಕೆ ತೊಂದರೆ ಆದ್ರೆ ಯಾವ ಕಾರಣಕ್ಕೂ ಸಹಿಸಲ್ಲ ಅಂತ ಸಾಕ್ಷಿ ನೀವಿದ್ದೀರಿ. ನಿಮಗೆ ಅಭಿನಂದನೆಗಳು ಸಲ್ಲಿಸಿ ಇವತ್ತಿನ ಕಾರ್ಯಕ್ರಮವನ್ನ ತಾತ್ಕಾಲಿಕವಾಗಿ ನಿಲ್ಲಿಸಿದ್ದೇವೆ. ಮದ್ದೂರು ಶಾಂತಿ ಆಗ್ಬೇಕು. ಅಲ್ಲಿ ಯಾರು ಸಂಚು ನಡೆಸಿದ್ದಾರೆ, ಲೈಟ್ ಆಫ್ ಮಾಡಿದಾರೆ ಯಾರು, ಬೆಂಕಿ ಹಚ್ಚಿದವ್ರು ಯಾರು, ಕಲ್ ತಂದು ಮಸೀದಿಯಲ್ಲಿ ಇಟ್ಕೊಂಡಾರು, ಆ ಮಸೀದಿಗಳಲ್ಲಿ ಇನ್ನೇನು ಶಸ್ತ್ರಾಸ್ತ್ರಗಳಿದೆ, ಇವೆಲ್ಲ ತನಿಖೆಗಳಾಗಿ ಆ ಒಂದು ವಿಷಯ ಅನ್ಯಾಯ ಮಾಡಿದ್ದು ದೇಶದ್ರೋಹಿಗಳು ಮಾಡೋದಂತ ಅವ್ರನ್ನ ಎಷ್ಟು ಜನಕ್ಕೆ ಅರೆಸ್ಟ್ ಮಾಡಬೇಕು ಅಂತ ಒತ್ತಾಯ ಮಾಡಿ ಈ ರೀತಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆ ಕೊಡ್ತಾರಂತ ರಾಷ್ಟ್ರದ್ರೋಹಿಗಳಿಗೆ ಅರೆಸ್ಟ್ ಮಾಡಿ, ನಾನು ಅದಕ್ಕೋಸ್ಕರ ಹೇಳಿದೆ, ರಕ್ಷಣಾಧಿಕಾರಿಗಳು ತಕ್ಷಣ ಈ ಒಂದು ರಕ್ಷಣಾಧಿಕಾರಿಗಳು ಬಹಳ ವ್ಯವಸ್ಥಿತವಾಗಿ ನಾನು ಯಾವ ಕಾರಣಕ್ಕೂ ಬಿಡಲ್ಲ, ಇದನ್ನು ತುಂಬಾ ಸೀರಿಯಸ್ ಆಗಿ ತಗೋತೀನಿ ಅಂತ ಅವ್ರು ಹೇಳಿದಕ್ಕೋಸ್ಕರ ನಾನು ಈ ಸಂದರ್ಭದಲ್ಲಿ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ, ಶಿವಮೊಗ್ಗದಲ್ಲಿ ಎಷ್ಟನೇ ತಾರೀಕು, ಹದಿನೈದನೇ ತಾರೀಕು ಈದ್ ಮಿಲಾದ್ ಮೆರವಣಿಗೆ ಇದೆ. ಈದ್ ಮಿಲಾದ್ ಮೆರವಣಿಗೆ ಸಂದರ್ಭದಲ್ಲೂ ನಾನು ಹೇಳಕ್ ಇಷ್ಟಪಡ್ತೇನೆ, ಆ ಕುತಂತ್ರ ರಾಷ್ಟ್ರದ್ರೋಹಿಗಳು ತೂರ್ಕೊಂಡು ನಿಮ್ಮ ಮಧ್ಯೆ ಬರ್ಬೋದು. ಶಿವಮೊಗ್ಗ ಮುಸಲ್ಮಾನರು ಸ್ವಾಭಾವಿಕವಾಗಿ ಈ ರೀತಿ ಕೆಲಸ ಒಳ್ಳೆ ಕೆಲಸ ಜೊತೆ ಇರ್ತಾರೆ, ಹಿಂದೂ ಜೊತೆ ಹಿಂದೂ ಜೊತೆ ಹೊಂದ್ಕೊಂಡಿದ್ದಾರೆ. ಆ ರಾಷ್ಟ್ರದ್ರೋಹಿಗಳು ನಿಮ್ ಜೊತೆ ನುಸ್- ನುಸ್ಕೊಂಡು ಬಂದ್ರೆ ಕೇರ್ಫುಲ್ ಆಗಿ ಅವ್ರು ಹಿಡಿದು ಪೊಲೀಸಿಗೆ ಕೊಡಿ ರಾಷ್ಟ್ರದ್ರೋಹಿಗಳನ್ನ. ಮೊನ್ನೆ ನಡೆದಂತ ಒಂದೂವರೆ ಲಕ್ಷಕ್ಕೂ ಹೆಚ್ಚಿಗೆ ಹಿಂದೂ ಮೆರವಣಿಗೆಯಲ್ಲಿ ಮುಸಲ್ಮಾನರು ಸಹಕಾರ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಶಾಂತಿಯಿಂದ ಮೆರವಣಿಗೆ ಮಾಡಿದ್ರೆ ನಮ್ದು ಅಭ್ಯಂತರ ಇಲ್ಲ. ರಾಷ್ಟ್ರದ್ರೋಹಿಗಳು ಮಧ್ಯೆ ಬಂದ್ರೆ ಅವ್ರ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ವಂದಿಸಿ ಮುಂದಿನ ಹೋರಾಟಗಳೇನು ಅನ್ನೋದನ್ನ ಈಗಾಗಲೇ ರಮೇಶ್ ಬಾಬು ಹೇಳಿದ್ರು, ಮುಖ್ಯಮಂತ್ರಿ ಮನೆಗೆ ನುಗ್ಗಬೇಕು ಅಂತ. ಹಾಗಾಗಿ ಮುಂದಿನ ಹೋರಾಟಗಳು ಏನು ಅನ್ನೋದನ್ನ ನಾವೆಲ್ಲ ಒಟ್ಟಿಗೆ ಕೂತು ಚರ್ಚೆ ಮಾಡ್ತೇವೆ. ಈ ದಿಕ್ಕಿನಲ್ಲಿ.